ಕೊಂಬೆಟ್ಟು ತಾಲೂಕು ಕ್ರೀಡಾಂಗಣದಲ್ಲಿ ಅಕ್ಟೋಬರ್ ಇಪ್ಪತ್ತರಂದು ದೀಪಾವಳಿ ಹಬ್ಬದ ಪ್ರಯುಕ್ತ Rai Estate Education and Charitable Trust ನೇತೃತ್ವದಲ್ಲಿ ನಡೆಯುವ ಅಶೋಕ ಜನಮನ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಗಮಿಸುವ ಹಿನ್ನೆಲೆಯಲ್ಲಿ ಸರ್ಕಾರಿ ನಿಯಮಾವಳಿಯಂತೆ ಎಲ್ಲಾ ಸಿದ್ಧತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಶಾಸಕ ಅಶೋಕ್ ರೈ ತಿಳಿಸಿದ್ದಾರೆ. ಶುಕ್ರವಾರ ಕೊಂಬೆಟ್ಟು ಕ್ರೀಡಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ಅಂದು ಬೆಳಿಗ್ಗೆ ವಿಶೇಷ ಫ್ಲೈಟ್ ಮೂಲಕ ಮಂಗಳೂರಿಗೆ ಹತ್ತು ನಲವತ್ತೈದಕ್ಕೆ ಆಗಮಿಸುವ ಮುಖ್ಯಮಂತ್ರಿಗಳು ಅಲ್ಲಿಂದ ರಸ್ತೆ ಮಾರ್ಗದ ಮೂಲಕ ಹನ್ನೊಂದು ನಲವತ್ತೈದಕ್ಕೆ ಪುತ್ತೂರಿಗೆ ತಲುಪಲಿದ್ದಾರೆ. ಸುಮಾರು ಎರಡು ಗಂಟೆಯ ತನಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇಲ್ಲಿ ವಸ್ತ್ರ ವಿತರಣೆಯ ಏಕೈಕ ಕಾರ್ಯಕ್ರಮ ಮಾತ್ರ ಅಂದು ಮುಖ್ಯಮಂತ್ರಿಗಳಿಗೆ ನಿಗದಿಯಾಗಿದೆ ಎಂದರು. ಇದು ಪಕ್ಷಾತೀತವಾಗಿ ನಡೆಯುವ ಕಾರ್ಯಕ್ರಮ. ಕಳೆದ ಹನ್ನೆರಡು ವರ್ಷಗಳಿಂದ ದೀಪಾವಳಿಯ ಸಂದರ್ಭದಲ್ಲಿ ವಸ್ತ್ರ ವಿತರಣೆ ಮಾಡಿಕೊಂಡು ಬರಲಾಗಿದೆ. ಈ ಬಾರಿ ಒಂದು ಲಕ್ಷ ಮಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಒಂದು ಮನೆಯಿಂದ ಎಷ್ಟು ಮಂದಿ ಬಂದರೂ ಅನ್ನದಾನ, ವಸ್ತ್ರದಾನಕ್ಕೆ ಸಕಲ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ ಎಂದರು. ಕಾಲ್ತುಳಿತ ಪ್ರಕರಣಗಳು ನಡೆದ ಬಳಿಕ ಹೆಚ್ಚು ಜನ ಸೇರುವ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಕೆಲವು ನಿಯಮಗಳನ್ನ ಮಾಡಲಾಗಿದೆ. ಅದರಂತೆ ಐಜಿಪಿ ಅಮಿತ್ ಸಿಂಗ್ ನೇತೃತ್ವದ ಪೊಲೀಸ್ ಅಧಿಕಾರಿಗಳ ತಂಡ ಪರಿಶೀಲನೆ ನಡೆಸಿ ವ್ಯವಸ್ಥೆಗಳಿಗೆ ಸೂಚನೆಗಳನ್ನ ನೀಡಿದ್ದಾರೆ. ಇಪ್ಪತ್ತು ಮಂದಿ ಮಾತ್ರ ವೇದಿಕೆಯಲ್ಲಿ ಇರ್ತಾರೆ. ವೇದಿಕೆ ನಿರ್ವಹಣೆಯನ್ನ ಪೊಲೀಸ್ ಇಲಾಖೆ ಮಾಡ್ತಿದೆ. ಇಪ್ಪತ್ತು ಸಾವಿರ ಚೇರ್, ಪ್ರವೇಶ ಬಂದ್ ಇರದ ವ್ಯವಸ್ಥೆ ಮೊದಲಾದವುಗಳನ್ನ ಮಾಡಲಾಗ್ತಿದೆ. ಕಾರ್ಯಕ್ರಮಕ್ಕೆ ಬರುವವರಿಗೆ ಮಹಾಲಿಂಗೇಶ್ವರ ದೇವಾಲಯದ ಎದುರಿನ ಗದ್ದೆಯಲ್ಲಿ ಕೊಂಬೆಟ್ಟು ಕಾಲೇಜು ಬಳಿ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗ್ತದೆ. ಹಿರಿಯರು ಮಕ್ಕಳೊಂದಿಗೆ ಬರುವವರಿಗೆ ಅಲ್ಲಿಂದ ಉಚಿತ ರಿಕ್ಷಾ ವ್ಯವಸ್ಥೆ ಕೂಡ ಇದೆ. ಇನ್ನು ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗ್ರಾಮಾಂತರ ಭಾಗಗಳಿಂದ ಕೆಎಸ್ಆರ್ಟಿಸಿ ಬಸ್ಸಿನ ವ್ಯವಸ್ಥೆ ಕೂಡ ಇರ್ತದೆ. ಹೆಚ್ಚುವರಿ ಇಪ್ಪತ್ತು ರೂಟ್ಗಳಲ್ಲಿ ಬಸ್ ಓಡಾಟವನ್ನು ನಡೆಸಲಿದೆ. ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಎಲ್ಲಾ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲಾಗುತ್ತದೆ ಎಂದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಜೆ ಆರು ಗಂಟೆಯ ತನಕ ನಡೆಯಲಿದೆ. ಮೂರು ಗಂಟೆಯ ಬಳಿಕ ಲೈವ್ ದೋಸೆಯನ್ನ ಬಂದವರಿಗೆ ನೀಡಲಾಗುತ್ತದೆ. ಮುಖ್ಯಮಂತ್ರಿಗಳು ರಸ್ತೆ ಮಾರ್ಗವಾಗಿ ಆಗಮಿಸುವ ಹಿನ್ನೆಲೆಯಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಲು ಇಲಾಖೆಗೆ ಸೂಚನೆ ನೀಡಲಾಗಿದೆ ಎಂದು ಅಶೋಕ್ ರೈ ಹೇಳಿದರು. ಸಮಾವೇಶದ ಸಂದರ್ಭದಲ್ಲಿ ಪುತ್ತೂರು ಮೆಡಿಕಲ್ ಕಾಲೇಜಿಗೆ ಸಂಬಂಧಿಸಿದಂತೆ ಕಾಮಗಾರಿಗಳಿಗೆ ಶೀಘ್ರ ಶಿಲಾನ್ಯಾಸ ನೆರವೇರಿಸಬೇಕೆಂಬ ಬೇಡಿಕೆ ಕೂಡ ಇಡಲಾಗುತ್ತದೆ. ಮುಂದೆ ಶೀಘ್ರದಲ್ಲಿ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಪುತ್ತೂರಿಗೆ ಆಗಮಿಸಲಿದ್ದು, ಕೋರ್ಟ್ ಸಮುಚ್ಚಯ ಉದ್ಘಾಟನೆ, ಕ್ರೀಡಾಂಗಣ, ಆರ್ಟಿಒ ಟ್ರ್ಯಾಕ್ಗಳಿಗೆ ಶಿಲಾನ್ಯಾಸ ನೆರವೇರಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ ನಿರ್ದೇಶಕಿ ಸುಮಾ ಎ ರೈ, ಪ್ರಮುಖರಾದ ಕಾವು ಹೇಮನಾಥ್ ಶೆಟ್ಟಿ, ಮೊಹಮ್ಮದ್ ಬಡಗನೂರು, ಜಯಪ್ರಕಾಶ್ ಬದಿನಾರು, ಕೃಷ್ಣಪ್ರಸಾದ್ ಬೊಳ್ಳಾವು, ಯೋಗೇಶ್ ಸಾಮಾನಿ ಉಪಸ್ಥಿತರಿದ್ದರು.
ಒಂದಷ್ಟು ಬದಲಾವಣೆಗಳನ್ನು ಕೂಡ ನಮಗೆ ಈಗ ಕೊಟ್ಟಿದ್ದಾರೆ. ಒಂದು ವೇದಿಕೆಯ ಕೆಳಗಡೆ ಸರಿಯಾದ ಪ್ಲ್ಯಾಟ್ಫಾರ್ಮ್ಗಳನ್ನು ಹಾಕಬೇಕು. ಏನು ವಸ್ತ್ರ ವಿತರಣೆಯ ಕೌಂಟರ್ಗಳೇನಿದೆ ಆ ತುದಿಯಲ್ಲಿ ಅದನ್ನು ಮಾಡಬೇಕು. ಊಟದ ವ್ಯವಸ್ಥೆಗೆ ಆ ಕಡೆ ಹಾಕಬೇಕು. ಸುಮಾರು ಇಪ್ಪತ್ತು ಸಾವಿರ ಚೇರುಗಳನ್ನು ನೀವು ಹಾಕಬೇಕು. ಯಾರೂ ಕೂಡ ನಿಂತುಕೊಳ್ಬಾರ್ದು. ಇಪ್ಪತ್ತು ಸಾವಿರ ಚೇರುಗಳ ಜೋಡಣೆಯನ್ನು ಮಾಡಬೇಕು. ಯಾವಾಗ ಗ್ರೌಂಡು ತುಂಬ್ತದ ಆಗ ಇಮಿಡಿಯೇಟ್ ನೀವು ವಸ್ತ್ರ ವಿತರಣೆ ಮತ್ತು ಅನ್ನದಾನ ಸೇವೆಯನ್ನು ಆರಂಭ ಮಾಡಬೇಕು. ಅದರಿಂದ ಇನ್ಫ್ಲೋ ಮತ್ತು ಔಟ್ಫ್ಲೋ ಒಂದೇ ಜೊತೆಯಲ್ಲಿ ಇರಬೇಕು. ಯಾವುದೇ ಕಡೆಯ ದ್ವಾರಗಳು ಏನು ಎಂಟ್ರೆನ್ಸ್ ಇದೆ ಅದು ಯಾವುದು ಯಾವುದೇ ಗೇಟ್ಗಳನ್ನು ಕ್ಲೋಸ್ ಇಡಬಾರ್ದು, ಎಲ್ಲ ಬಂದ್ ಓಪನ್ ಮಾಡಿ ಇಡಬೇಕು. ಮತ್ತು ಎಲ್ಲಿ ರಶ್ ಆಗ್ತದೆ ಆ ಸಮಯದಲ್ಲಿ ಬಾಕ್ಸ್ ಕೌಂಟರ್ಗಳನ್ನೆಲ್ಲ ಮಾಡಲಿಕ್ಕೆ ಹೇಳಿದ್ದಾರೆ. ಆ ಪ್ರಕಾರ ಪೊಲೀಸ್ ಇಲಾಖೆಯವರು ಕೂಡ ಇವತ್ತಿಂದ ಬೆಳಿಗ್ಗೆಯಿಂದಲೇ ನಮ್ಮ ಜೊತೆ ಸಹಕಾರ ಮಾಡಿ ಅದರ ಅವರ ನಿರ್ದೇಶನದ ಪ್ರಕಾರ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ. ಪಾರ್ಕಿಂಗ್ ವ್ಯವಸ್ಥೆಗೆ ನಾವು ಮಹಾಲಿಂಗೇಶ್ವರ ದೇವಸ್ಥಾನದ ಏನು ಗ್ರೌಂಡ್ ಇದೆ ಅಲ್ಲಿ ವ್ಯವಸ್ಥೆಗಳನ್ನು ಮಾಡ್ತೇವೆ. ಮೇಲ್ಗಡೆ ಬಂದವರಿಗೆ ಜೂನಿಯರ್ ಕಾಲೇಜಿನ ಗ್ರೌಂಡು ಅಲ್ಲಿ ಪಾರ್ಕಿಂಗ್ಗಳನ್ನು ಮಾಡಬಹುದು. ಜೂನಿಯರ್ ಕಾಲೇಜ್ ಕಡೆಯಿಂದ ನಡ್ಕೊಂಡು ಬರುವಂಥ ವ್ಯವಸ್ಥೆ ಇದೆ. ಮಯೂರ ಥಿಯೇಟ್ರ್ ಹಿಂದಿನ ಮಯೂರ ಥಿಯೇಟ್ರ್ ಕಡೆಯಿಂದ ನಡ್ಕೊಂಡು ಬರುವಂಥ ವ್ಯವಸ್ಥೆ. ಮಹಾಲಿಂಗೇಶ್ವರ ದೇವಸ್ಥಾನದ ಎಡುಗ ಎದುರುಗಡೆ ಎಲ್ಲ ರ ವಾಹನಗಳನ್ನು ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಬರಲಿಕ್ಕೆ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಯಾರು ಹಿರಿಯ ನಾಗರಿಕರಿದ್ದಾರೆ, ಯಾರು ಮಕ್ಕಳನ್ನು ಚಿಕ್ಕ ಮಕ್ಕಳನ್ನು ಇಟ್ಕೊಂಡು ಬರ್ತಾರೆ, ಅವರಿಗೆ ಉಚಿತವಾದ ಆಟೋದ ವ್ಯವಸ್ಥೆ ಅಲ್ಲಿಂದ ಇಲ್ಲಿವರೆಗೆ ಬಿಡುವಂಥ ಕೆಲಸಗಳು ಆಗ್ತದೆ. ಆರೋಗ್ಯ ಇಲಾಖೆಯವರು ಅವರ ಕೌಂಟ್ರ್ಗಳನ್ನು, ಆ್ಯಂಬುಲೆನ್ಸ್ಗಳನ್ನು ಎಲ್ಲ ವ್ಯವಸ್ಥೆ, ಫೈರ್ ಇಂಜಿನ್ ಅವರು ಅವರ ವ್ಯವಸ್ಥೆಗಳನ್ನು ಎಲ್ಲ ಮಾಡಿದ್ದಾರೆ. ಒಟ್ಟಿನಲ್ಲಿ ಎಲ್ಲಿಯೂ ಕೂಡ ಎಲ್ಲಿಯೂ ಕೂಡ ಯಾವುದೇ ರೀತಿಯ ಯಾವುದೇ ರೀತಿಯ ತೊಂದರೆಗಳಾಗದ ರೀತಿಯಲ್ಲಿ ಈ ಒಂದು ಲಕ್ಷ ಜನರನ್ನು ನಿಭಾಯಿಸಲಿಕ್ಕೆ, ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಎಲ್ಲ ಜೋಡಣೆಯನ್ನು ಈಗ ತಾನೇ ಎಲ್ಲ ಮಾಡಿಕೊಂಡಿದ್ದೇವೆ. ಮುಖ್ಯಮಂತ್ರಿಯವರು ಬರುವುದು ಖಚಿತ ಆಗಿದೆ. ಅವರು ಹೆಲಿಕಾಪ್ಟರ್ ಮುಖಾಂತರ ಮಂಗಳೂರಿನಿಂದ ಇಲ್ಲಿಗೆ ಬರುವಂಥ ಯೋಜನೆ ಇತ್ತು. ಆದರೆ ಎಲ್ಲ ಕಾರ್ಯಕರ್ತರ ಬೇಡಿಕೆಯ ಮುಖ ಪ್ರಕಾರ ಕಾರ್ಯಕರ್ತರು ನಾವು ಫ್ಲೆಕ್ಸು ಬ್ಯಾನರ್ಗಳನ್ನು ಹಾಕಿದ್ದೇವೆ. ಜೊತೆಗೆ ಮುಖ್ಯಮಂತ್ರಿ ಬರುವಾಗ ನಾವು ಅವರನ್ನು ಮಧ್ಯದಲ್ಲಿ ಸ್ವಾಗತಿಸುವಂಥ ಕೆಲಸವನ್ನು ಮಾಡ್ತೇವೆ. ಅವರ ಬೇಡಿಕೆಯನ್ನು ಕೂಡ ಪರಿಗಣನೆಗೆ ತಗೊಂಡು ಹೆಲಿಕಾಪ್ಟರನ್ನು ಕ್ಯಾನ್ಸಲ್ ಮಾಡಿ ಮಂಗಳೂರಿನಿಂದ ಪುತ್ತೂರಿನವರೆಗೆ ರಸ್ತೆಯಲ್ಲಿ ಬರುವಂಥ ಕೆಲಸಗಳು ಆಗ್ತಾಯಿದೆ. ಒಟ್ಟಿನಲ್ಲಿ ಜೋಡಣೆಗಳು ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ, ಒಂದು ಮೂವತ್ತು ಮೂವತ್ತೈದು ಸಾವಿರ ಜನರಿಗೆ ದೋಸೆ, ಅಂದರೆ ನಮ್ಮ ಮೂರು ಗಂಟೆಯವರೆಗೆ ಅನ್ನ ಸಂತರ್ಪಣೆ ನಡೆಯುತ್ತದೆ. ಮೂರು ಗಂಟೆಯಿಂದ ಏಳು ಗಂಟೆಯವರೆಗೆ ಈ ದೋಸೆ, ಸ್ಪೆಷಲ್ ದೋಸೆ ಏನೋ ಹಾಕಿ ಲೈವ್ ದೋಸೆ ಮಾಡುವಂಥ ಕೌಂಟ್ರುಗಳು ಇರ್ತದೆ. ಅದರಲ್ಲಿ ಎಪ್ಪತ್ತು ಸಾವಿರ ದೋಸೆಗಳನ್ನು ಮಾಡುವಂಥ ವ್ಯವಸ್ಥೆಗೆ ಜೋಡಣೆ ಮಾಡಿದ್ದೀವಿ. ಎಲ್ರಿಗೂ ವಿತರಣೆಯನ್ನು ಕೂಡ ಮಾಡ್ತಾ ಇದ್ದೀವಿ. ವೇದಿಕೆಯಲ್ಲಿ ನಾವು ಸುಮಾರು ಐವತ್ತು ಜನರಿಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆದರೆ ಪೊಲೀಸ್ನವು ಇಲಾಖೆಯಿಂದ ಬರೀ ಇಪ್ಪತ್ತು ಜನರಿಗೆ ಮಾತ್ರ ಅನುಮತಿಯನ್ನು ಕೊಟ್ಟಿದ್ದಾರೆ. ಹದಿನೈದು ಜನರಿಗೆ ಅನುಮತಿಯನ್ನು ಕೊಟ್ಟಿದ್ದರು, ಅದನ್ನು ತೆಗೆದು ಇಪ್ಪತ್ತು ಜನರಿಂದ ಜಾಸ್ತಿ ವೇದಿಕೆಯಲ್ಲಿ ಯಾರಿಗೂ ಕೂಡ ಅನುಮತಿಯನ್ನು ಕೊಡಲಿಲ್ಲ. ವೇದಿಕೆಯ ನಿರ್ವಹಣೆ ಕೆಲಸವನ್ನು ಕೂಡ ಪೊಲೀಸ್ ಇಲಾಖೆಯು ಮಾಡ್ತಾ ಇದೆ. ಅದರಿಂದ ಯಾವುದೇ ನೂಕು ನುಗ್ಗಾಟಗಳಾಗ್ಬೋದು. ಮುಖ್ಯಮಂತ್ರಿಗಳಿಗೆ ಓಷನ್ ಪರ್ಲಿನಿಂದ ವಿಶೇಷ ರೀತಿಯ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಇಲ್ಲಿ ಮಾಡಿದ್ವಿ. ಒಟ್ಟಿನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಸರಿದೂಗಿಸ್ಕೊಂಡು ಪಂಡಾಲ ಕೆಲಸಗಳು ಎಲ್ಲ ನಡೀತಾ ಇದೆ. ಮಳೆರಾಯನ ಕಾಟಗಳು ಸ್ವಲ್ಪ ಕಡಿಮೆ ಆದರೆ ಎಲ್ಲ ಕೆಲಸಗಳು ವ್ಯವಸ್ಥಿತವಾಗಿ ನಡೀತದೆ. ದೇವರ ಹತ್ರ ಪ್ರಾರ್ಥನೆ ಮಾಡಿದ್ದೀವಿ, ದೇವರ ಒಂದು ಎರಡು ದಿವಸ ಕಾರ್ಯಕ್ರಮ ಒಳ್ಳೆಯದಾಗಿ ಮಾಡಲಿಕ್ಕೆ ಅನುಗ್ರಹ ಮಾಡುವಂತ. ಬಹುಶಃ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿ ನಡೀತಿದೆ. ನಾಡಿನ ಕಾರ್ಯಕ್ರಮ ಒಳ್ಳೆಯದಾಗಿ ನಡಿಬೇಕು. ನಿಮ್ಮ ಮಾಧ್ಯಮದವರ ಸಹಕಾರ ಬೇಕು. ಎಲ್ಲ ಬರುವಂಥ ಸಾರ್ವಜನಿಕ ಬಂಧುಗಳ ಹತ್ರ ವಿನಂತಿ ಮಾಡಿಕೊಳ್ಳೋದು, ಈ ಕಾರ್ಯಕ್ರಮಕ್ಕೆ ಬನ್ನಿ, ನಿಮ್ಮ ಕುಟುಂಬ ಸಮೇತರಾಗಿ ಬನ್ನಿ, ನಿಮ್ಮ ಬಂಧುಗಳನ್ನು ಕರೆತನ್ನಿ. ಒಂದು ದಿವಸ ಒಂದೇ ತಾಯಿಯ ಮಕ್ಕಳಂತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ ಅಂತ ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ತೀನಿ.
ಸರ್, ಈಗ ಮುಖ್ಯಮಂತ್ರಿಗಳು ನೇರವಾಗಿ ಇಲ್ಲಿ ಇಲ್ಲಿಗೆ ಬರ್ತಾರೆ, ಮತ್ತೆ ಬೇರೆ ಕಾರ್ಯಕ್ರಮ ಇದೆ?
ಮುಖ್ಯಮಂತ್ರಿಗಳು ಬೇರೆ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಿಲ್ಲ. ಇದೇ ಕಾರ್ಯಕ್ರಮಕ್ಕಾಗಿ ಬರುವಂಥ ದೀಪಾವಳಿ ಕಾರ್ಯಕ್ರಮ ಇದೆ. ಅವರಿಗೂ ಕೂಡ ದೀಪಾವಳಿ ಆಚರಿಸುವ ಇದಕ್ಕಾಗಿ ಅವರು ಈ ಕಾರ್ಯಕ್ರಮಕ್ಕಾಗಿಯೇ ಪುತ್ತೂರಿಗೆ ಬಂದು ಹೋಗ್ತಾರೆ.
ಎಷ್ಟು ಗಂಟೆಗೆ ತಲುಪ್ತದೆ?
ಇಲ್ಲಿ ರೀಚ್ ಆಗುದು ಎಷ್ಟೊತ್ತಿಗೆ?
ಹನ್ನೊಂದು ಗಂಟೆಗೆ ಇಲ್ಲಿ ರೀಚ್ ಆಗ್ತದೆ. ಹನ್ನೊಂದರಿಂದ ಹನ್ನೊಂದುವರೆ
ಎಷ್ಟೊತ್ತಿಗೆ ಇರ್ತಾರೆ?
ಕಾರ್ಯಕ್ರಮ ಮುಗಿಯುವವರೆಗೆ ಇರ್ತಾರೆ. ಒಂದೂವರೆ ಗಂಟೆ, ಎರಡು ಗಂಟೆಗೆ ಇಲ್ಲಿಂದ ವಾಪಸ್ ಹೋಗ್ತಾರೆ.
ಮಂಗಳೂರಿಂದ ಎಷ್ಟು ಗಂಟೆಗೆ ಬರುತ್ತೆ? ಮಂಗಳೂರಿಂದ.
ಮಂಗಳೂರಿನಿಂದ ಹತ್ತು ಗಂಟೆಗೆ ಬೆಂಗಳೂರು, ಹನ್ನೊಂದು ಗಂಟೆಗೆ ಮಂಗಳೂರು, ಹನ್ನೊಂದು ಮುಕ್ಕಾಲಕ್ಕೆ ಲ್ಯಾಂಡಿಂಗ್ ಮಂಗಳೂರು, ಹತ್ತು ಹತ್ತು ಮುಕ್ಕಾಲಕ್ಕೆ ಲ್ಯಾಂಡಿಂಗ್ ಮಂಗಳೂರು, ಹನ್ನೊಂದು ಮುಕ್ಕಾಲಕ್ಕೆ, ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲಕ್ಕೆ ಝೀರೋ ಟ್ವೆಲ್.
ಸರ್, ಗ್ರಾಮೀಣ ಭಾಗದಿಂದ ಜನ ಬರೋದಕ್ಕೆ ಏನಾದರೂ ಬಸ್ಸಿನ ವ್ಯವಸ್ಥೆಗಳೇನಾದರೂ ಇದೆಯಾ?
ಕೆ ಎಸ್ ಆರ್ ಟಿ ಸಿಗೆ ಅವರಿಗೆ ಎಲ್ಲ ಕಡೆಗೆ ಎಲ್ಲ ರೂಟ್ಗಳಿಗೆ ರಾತ್ರಿ ಏಳು ಗಂಟೆಯವರೆಗೆ ವಿಶೇಷ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಂದರೆ ದೂರ ಇರುವಂಥದ್ದು ನೆಟ್ಟಣಿಗೆ ಮುಡ್ನೂರು, ಪೆರುವಾಯಿ, ಮಾಣಿಲ, ನಮ್ಮ ಉಪ್ಪಿನಂಗಡಿ ಆ ಕಡೆ, ಜಾಲ್ ನೆಲ್ಯಾಡಿ ಅಲ್ಲ, ನಮ್ಮ ಏರಿಯಾ ವಿಧಾನಸಭಾ ಕ್ಷೇತ್ರ ಇದನ್ನು ಹಿರೇಬಂಡಾಡಿ, ಬಜತ್ತೂರು ಈ ಭಾಗಕ್ಕೆಲ್ಲ ವಿಶೇಷ ಬಸ್ ಬಸ್ಸನ್ನು ಓಡಿಸಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಇಪ್ಪತ್ತು ಹೆಚ್ಚಿನ ರೂಟಿನ ಬಸ್ಸುಗಳು ಓಡಾಡ್ತವೆ.
ಈಗ ಸಿ ಎಂ ಅವರಿಗೆ ಊಟ ಮಾಡಲಿಕ್ಕೆ ಇಲ್ಲಿ ವ್ಯವಸ್ಥೆ?
ಇಲ್ಲಿ ಓಟ್ ಊಟ ನೂರು ಜನರಿಗೆ ಊಟ ಮಾಡಲಿಕ್ಕೆ ಸ್ಪೆಷಲ್ ಊಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಓಶ ಅದಕ್ಕೆ V I P V V I P ಊಟದ್ದು ಓಷನ್ ಪರ್ಲ್ನವರಿಗೆ ವಹಿಸ್ಕೊಡ್ತೀವಿ.
ಬಸ್ ವ್ಯವಸ್ಥೆ ಅಂತ ಉಚಿತ ಅಲ್ಲ?
ಇಲ್ಲ ಇಲ್ಲ, ಬಸ್ಸು ಮಹಿಳೆಯರಿಗೆ ಉಚಿತ, ಬಾಕಿಯವರಿಗೆ ಟಿಕೆಟ್ ಟಿಕೆಟ್ ಕೊಟ್ಟು ಬರೋದು. ಸಾಂಸ್ಕೃತಿಕ ಕಾರ್ಯಕ್ರಮ ಬೆಳಿಗ್ಗಿಂದ ಸಾಯಂಕಾಲ ಆರು ಗಂಟೆವರೆಗೆ ನಡ್ ನಡೀತದೆ. ಗೂಡುದೀಪ ಕಾರ್ಯಕ್ರಮ ಸೀನಿಯರ್ ಮತ್ತು ಜೂನಿಯರ್ಗೆ ಸಪರೇಟ್ ಇದೆ. ಲೈವ್ ಕೌಂಟರ್, ದೋಸಾ ಕೌಂಟರ್ಗಳಿದೆ. ಕಳೆದ ಬಾರಿ ಒಂದೇ ಗೂಡುದೀಪ ಸ್ಪರ್ಧೆಯನ್ನು ಮಾಡಿದ್ದೀವಿ. ಬೇಡಿಕೆಗಳು ಬಂದಿತ್ತು, ಜೂನಿಯರ್ ಮತ್ತು ಸೀನಿಯರ್ ಮಾಡಬೇಕು ಅಂತ, ಅದನ್ನು ಕೂಡ ಮಾಡಿದ್ವಿ.
ಸರ್, ಈಗ ಸಿ ಎಂ ಸಿ ಎಂ ಇದೊಂದೇ ಕಾರ್ಯಕ್ರಮ ಬರೋ ಕಾರಣ ಇದು ಖಾಸಗಿಯಾಗಿ ನಡೆಯುವಂಥ ಕಾರ್ಯಕ್ರಮ.
ಮುಖ್ಯಮಂತ್ರಿಗಳು
ಇದನ್ನು ಅವರು ಸರ್ಕಾರದ ಮುಖ್ಯಸ್ಥರಾಗಿ ಅದರ ಹೇಗೆ ಅಂತ ನೀವು ಟ್ರಸ್ಟಿಂದಲೇ ಬ ಸಿ ಎಂ ಕಾರ್ಯಕ್ರಮ ಆಯೋಜನೆ ಮಾಡುವುದು ಅಥವಾ ಹೋಗುವುದು
ಸಿ ಎಂ ಕಾ ಸಿ ಎಂ ಯಾವುದೇ ಈಗ ನಾವು ಸಿ ಎಂ ಕಾರ್ಯಕ್ರಮ ಪ್ರೈವೇಟ್ ಕಾರ್ಯಕ್ರಮಕ್ಕೆ ಎಲ್ಲಿಯೂ ಹೋಗ್ಬೋದು. ಅದಕ್ಕೇನು ಪ್ರೈವೇಟ್ ಕಾರ್ಯಕ್ರಮ, ಗೌರ್ಮೆಂಟ್ ಕಾರ್ಯಕ್ರಮ, ಗೌರ್ಮೆಂಟ್ ಕಾರ್ಯಕ್ರಮ ಹದಿನೈದು ದಿವಸಕ್ಕೆ ಒಂದು ಇರ್ತದೆ, ಬಾಕಿ ಎಲ್ಲ ಪ್ರೈವೇಟ್ ಕಾರ್ಯಕ್ರಮಗಳಿರುವಂಥದ್ದು. ಅದಕ್ಕೆ ಅದಕ್ಕಾದ ನಿರ್ಬಂಧನೆಗಳು ಏನಿಲ್ಲ. ಬಟ್ ನಾವು ಯಾವುದೇ ಅನುದಾನಗಳನ್ನು ಇಲ್ಲಿ ತಗೊಳ್ತಾ ಇಲ್ಲ, ಯಾವುದೇ ಅನುದಾನಗಳು ಇದಕ್ಕಿಲ್ಲ. ದೇವಸ್ಥಾನ ಹಾಸನ ಹಾಸನಾಂಬೆ ಇದಕ್ಕೇನು ಹೋಗಬಾರ್ದು ಅಂತೇನಿಲ್ಲ.
ಹಾಸನಾಂಬ.
ಪ್ಲ್ಯಾನ್ ಪ್ಲ್ಯಾನ್ ಇದೆಯಾ ಅಥವಾ ಒಂದು ಇನ್ನೊಂದು ಮುಖ್ಯಮಂತ್ರಿಗಳು ಇಲ್ಲಿಗೆ ಬರುವಾಗ ಜನ ಜಾಸ್ತಿ ಆಗ್ಬೋದಲ್ವಾ? ಯಾಕಂದರೆ ಈಗ ಒಂದು ಲಕ್ಷ ಅಂತ ಇದ್ದರೆ ಅವರ ಅಭಿಮಾನಿಗಳು ಒಂದು ವರ್ಗ ಬೇರೆ ಇರುತ್ತೆ. ಅದಕ್ಕೇನಾದರೂ ಪ್ಲ್ಯಾನಿಂಗ್ ಇದೆಯಾ ಅಥವಾ ಜನ ಜಾಸ್ತಿ ಮಾಡುವ ನಿರೀಕ್ಷೆ ಇದೆಯಾ?
ಈ ಸಲ ನೋಡಿ, ಕಳೆದ ಸಲ ನಾವು ಎಂಬತ್ತೈದು ಸಾವಿರ ಯೋಜನೆಯನ್ನು ಮಾಡಿರುವಂಥದ್ದು. ಈ ಸಲ ಮುಖ್ಯಮಂತ್ರಿ ಬರ್ತಾರಂತ ಹೇಳಿಬಿಟ್ಟು ಹದಿನೈದು ಸಾವಿರ ಜಾಸ್ತಿ ಮಾಡಿದ್ವಿ, ಒಂದು ಲಕ್ಷಕ್ಕೆ ಮಾಡಿದ್ವಿ. ಅದು ಮುಖ್ಯಮಂತ್ರಿಯವರ ಆ ಪರಿಮಿತಿಯಲ್ಲಿ ಒಂದಷ್ಟು ಜನ ಜಾಸ್ತಿ ಆಗ್ಬೋದು ಅಂತ ಒಂದು ಲಕ್ಷ ಜನವನ್ನು ಮಾಡಿದ್ವಿ. ಮತ್ತು
ಇನ್ನೊಂದು ಹಕ್ಕುಪತ್ರದ ಅಂಥದ್ದೇನಾದ್ರು ವಿತರಣೆ ಅಂಥದ್ದೇನಾದ್ರು ಇದೆಯಾ? ಇದಕ್ಕೆ ಜೋ ಜೋಡಣೆ ಆಗುತ್ತಾ ಅಂತ?
ಇಲ್ಲ, ಏನು ಹೌದಾ, ಒಂದು ಬೇಡಿಕೆ ಮಾತ್ರ ಒಂದಿದೆ ಮುಖ್ಯಮಂತ್ರಿಯವರ ಹತ್ರ, ಮೆಡಿಕಲ್ ಕಾಲೇಜಿಗೆ ಆದಷ್ಟು ಬೇಗ ಶಿಲಾನ್ಯಾಸವನ್ನು ಮಾಡಬೇಕು ಅಂತ ಒಂದು ಬೇಡಿಕೆ ಇದೆ. ಮುಂದಿನ ದಿವಸಗಳಲ್ಲಿ ಕೋರ್ಟ್ ಕಚೇರಿ ಉದ್ಘಾಟನೆಗೆ ಒಂದು ತಿಂಗಳು ಒಂದು ತಿಂಗಳ ಒಳಗೆ ಮುಖ್ಯಮಂತ್ರಿಗಳು ಪುನಃ ಬರ್ತಾರೆ ಕೋರ್ಟ್ ಕಚೇರಿ ಉದ್ಘಾಟನೆ. ಸೊ ಆಗ ಬರುವಾಗ ನಮಗೆ ಒಂದು ಗ್ರೌಂಡ್ ಇದು ನಮ್ಮದು ಮುಂಡೂರಿದ್ದು ಗ್ರೌಂಡ್ ಇದೆ, ಮತ್ತು ರೈಲ್ವೆ ಇದು ಆರ್ ಟಿ ಒ ಟ್ರ್ಯಾಕದಿದೆ, ಕೋರ್ಟ್ ಕಚೇರಿ, ಅನಂತರ ನಮ್ಮ ಮೆಡಿಕಲ್ ಕಾಲೇಜಿಗೂ ಒಂದು ಶಿಲಾನ್ಯಾಸ ಮಾಡಬೇಕು ಅಂತ ಆಸೆ ಇದೆ.
ನಾಡಿದ್ದು ಟ್ರಾಫಿಕ್ ನಿಯಂತ್ರಣ ಎಲ್ಲ ಹೇಗೆ ಸರ್? ಸಿಕ್ಕಾಪಟ್ಟೆ ಟ್ರಾಫಿಕ್ ಎಲ್ಲ.
ಟ್ರಾಫಿಕ್ಕು ಹೈವೇಯಲ್ಲಿ ಬೈಪಾಸಲ್ಲೆಲ್ಲ ಬಿಡ್ತಾರೆ, ಸಿಟಿ ಒಳಗಡೆ ಚಿಕ್ಕ ವೆಹಿಕಲ್ಗಳನ್ನು ಹೋಗುವಂಥದ್ದು ಕೆಲಸ ಆಗ್ತದೆ. ಮುಖ್ಯಮಂತ್ರಿ ಬರುವ ಸಮಯದಲ್ಲಿ ಮಾತ್ರ ಒಂದು ಬ್ಲಾಕ್ ಮಾಡ್ತಾರೆ, ಅಷ್ಟರವರೆಗೆ ಯಾವಾಗಲೂ ರೆಗ್ಯುಲರ್ ಟ್ರಾಫಿಕ್ಗಳು ನಡೀತಾ ಇದೆ. ಎಲ್ಲ ಗುಂಡಿ ಮುಚ್ಚಲಿಕ್ಕೆ, ಎಲ್ಲ ರಸ್ತೆಗಳ ಗುಂಡಿ ಮುಚ್ಚಲಿಕ್ಕೆ ಈಗಲೇ ಆದೇಶ ಆಗಿದೆ. ಆದರೆ ನಿನ್ನೆ ರಾತ್ರಿ ಕೂಡ ಮಳೆ ಬಂದಿದೆ, ಅದರಿಂದ ಡಾಮರೀಕರಣ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಕೂಡ ಮಳೆಯನ್ನು ಇದು ಮಾಡಿದೆ, ಅಟ್ಲೀಸ್ಟು ಅದಕ್ಕೆ ವೆಟ್ ಮಿಕ್ಸನ್ನು ಹಾಕಿ ಫಿಲ್ ಮಾಡುವಂಥ ಕೆಲಸಕ್ಕೆ ಈಗಲೇ ಚಾಲನೆಯನ್ನು ಕೊಟ್ಟಿದ್ದೀವಿ. ಈಗ ಅವ್ರು ಕಾಯ್ತಾ ಇದ್ದರು ಮಳೆ ಕಡಿಮೆ ಆಗಲಿ ಅಂತ. ನಾನು ಈಗಲೇ ಇದು ಇವತ್ತು ನಾಳೆ ಒಳಗೆ, ಯಾಕಂತ ಹೇಳಿದ್ರೆ ಬೇಕಾದಷ್ಟು ಜನ ಸಿ ಮುಖ್ಯಮಂತ್ರಿ ಬರೋದೊಂದು ಕಡೆ ಆದರೆ ಬಾಕಿ ಜನಗಳು ಕೂಡ ಬರ್ತಾರೆ. ಕೆಲವು ಕಡೆ ಎಲ್ಲ ಗುಂಡಿಗಳನ್ನು ಮುಚ್ಚಲಿಕ್ಕೆ ಈಗಲೇ ಆದೇಶ ಮಾಡಿದ್ದೀವಿ. ಒಂದು ನಾಲ್ಕೈದು ಮಂಗಳೂರಿನ ಕಾಂಟ್ರಾಕ್ಟರನ್ನು ನಾವು ಕನೆಕ್ಟ್ ಮಾಡಿದ್ದೀವಿ. ಯಾರ ಹತ್ರ ನಾವು ವಿಟಮಿನ್ ಮಿಕ್ಸ್ ಸಿಗ್ತದೆ ಅಂತ, ಯಾರ ಹತ್ರನೂ ಸಿಗ್ತಾ ಇಲ್ಲ, ಯಾಕಂದರೆ ಪ್ಲಾಂಟ್ಗಳು ಓಪನ್ ಆಗಲಿಲ್ಲ. ಈಗ ಅವ್ರ ಹತ್ರನೂ ಕಾಂಟ್ಯಾಕ್ಟ್ ಮಾಡಿ ಆದಷ್ಟು ಬೇಗ ಈ ನಗರದ ಒಳಗಡೆ ಇರುವಂಥದ್ದು ಕನೆಕ್ಟೆಡ್ ರಸ್ತೆದು ಎಲ್ಲ ಗುಂಡಿಗಳನ್ನು ಮುಚ್ಚಲಿಕ್ಕೆ ಪ್ರಾಧಾನ್ಯತೆ ಕೊಡ್ತೀವಿ.
ಸಿ ಎಂ ಬರುವಾಗ ವಿಶೇಷ ಫಂಡ್ ಏನಾದರೂ ಬರ್ತದಾ ಅವರ ರಸ್ತೆ ರಿಪೇರಿಗೆ ಹಾಗೆ ಏನಾದರೂ?
ಯಾವುದೇ ವಿಶೇಷ ಫಂಡ್ಗಳು ಬರೋದಿಲ್ಲ. ಯಾವುದೇ.